ಜೈ ಹಿಂದ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇವತ್ತು ನಡೆದಿರುವಂತಹ ಟಿಇಟಿ ಪೇಪರ್ ಒನ್ಗೆ ಸಂಬಂಧಿಸಿದಂತೆ ಪರಿಸರ ಅಧ್ಯಯನ ಪ್ರಶ್ನೋತ್ತರಗಳನ್ನು ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಇರ್ತಿದೆ, ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ ಯಾವ ರೀತಿಯ ಕ್ರಿಯೆಯಾಗಿದೆ? ಸರಿ ಉತ್ತರ ಆಪ್ಷನ್ ಫೋರ್, ರಾಸಾಯನಿಕ ಕ್ರಿಯೆ. ಬಲವು ಇದನ್ನು ಉಂಟು ಮಾಡುವುದಿಲ್ಲ. ಸರಿಯಾದ ಉತ್ತರ ಭೌತ ಸ್ಥಿತಿಯಲ್ಲಿ ಬದಲಾವಣೆಯನ್ನು ಉಂಟು ಮಾಡೋದಿಲ್ಲ. ಬಲ ವೇಗದಲ್ಲಿ, ಗಾತ್ರದಲ್ಲಿ, ಆಕಾರದಲ್ಲಿ ಬದಲಾವಣೆ ಮಾಡುತ್ತೆ, ಭೌತ ಸ್ಥಿತಿ ಹಾಗೆ ಇರುತ್ತೆ. ಭೂಮಿಯ ಅತ್ಯಂತ ಹೊರ ಕವಚ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು, ತೊಗಟೆ. ತೊಗಟೆ ಭೂಮಿಯ ಅತ್ಯಂತ ಹೊರ ಕವಚ. ಶಬ್ದದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ. ಶಬ್ದದ ಸ್ಥಾಯಿ ಯಾವುದನ್ನು ಅವಲಂಬಿಸಿದೆ ಕೇಳಿದ್ರೆ ಸರಿಯಾದ ಉತ್ತರ ಇದು ಆವೃತ್ತಿಯನ್ನು ಅವಲಂಬಿಸಿದೆ. ಆವೃತ್ತಿಯನ್ನು ಅವಲಂಬಿಸಿದೆ. Option four is the right answer. ಬೆಳಕಿನ ಪ್ರತಿಫಲನಕ್ಕೆ ಸರಿಯಾದ ರೇಖಾಚಿತ್ರ ಯಾವುದು? ಸರಿಯಾದ ಉತ್ತರ ಎರಡನೇ ಚಿತ್ರ. ಇದು ಬೆಳಕಿನ ಪ್ರತಿಫಲನಕ್ಕೆ ಒಂದು ಸರಿಯಾದ ರೇಖಾಚಿತ್ರವಾಗಿದೆ. ಆರರಷ್ಟು ಪರಿಮಾಣದ ಭೂಕಂಪವು ನಾಲ್ಕರಷ್ಟು ಪರಿಮಾಣದ ಭೂಕಂಪನಕ್ಕಿಂತ ಏನಾಗಿರುತ್ತೆ? ಸರಿ ಉತ್ತರ ನೂರರಷ್ಟು ಹೆಚ್ಚು ವಿನಾಶಕಾರಿ. ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಯಾವುದಕ್ಕೆ ಉದಾಹರಣೆ? ಸರಿಯಾದ ಉತ್ತರ ಆಪ್ಷನ್ ಒಂದು, ಪ್ರಚ್ಛನ್ನ ಶಕ್ತಿ, ಹಿಡಿದಿಟ್ಟ ಶಕ್ತಿ. ಒತ್ತಡವು ಇದಕ್ಕೆ ಸಮ. ಸರಿಯಾದ ಉತ್ತರ ಬಲ ಬೈ ಏಕಮಾನ ವಿಸ್ತೀರ್ಣಕ್ಕೆ ಬಾರ್ ಏಕಮಾನ ವಿಸ್ತೀರ್ಣಕ್ಕೆ ಸಮನಾಗಿರುತ್ತೆ. ನಾಲ್ಕು ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ. ಎ, ಬಿ ಮತ್ತು ಸಿ ಧ್ರುವಗಳು ಕ್ರಮವಾಗಿ ಯಾವ ರೀತಿ ಇರ್ತವೆ? ಸರಿ ಉತ್ತರ S N S, S N S ಇರುತ್ತೆ. ಹೊಳೆಯುವ ಅಲೋಹ ಯಾವುದು? ಸರಿಯಾದ ಉತ್ತರ ಹೊಳೆಯುವ ಅಲೋಹ ಅಯೋಡಿನ್. ಗಾಳಿಯಲ್ಲಿನ ನೀರಾವಿಯ ಪ್ರಮಾಣ ಅದಕ್ಕೆ ಏನಂತೀವಿ? ಸರಿ ಉತ್ತರ ಅದಕ್ಕೆ ಆರ್ದ್ರತೆ ಅಂತ ಕರಿತೀವಿ, ಆರ್ದ್ರತೆ. ಗಾಳಿಯು ಇದಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಗಾಳಿಯು ಒಂದು ಮಿಶ್ರಣಕ್ಕೆ ಉದಾಹರಣೆಯಾಗಿದೆ. ಇದನ್ನು ಕಪ್ಪು ಚಿನ್ನ ಎಂದು ಸಾಮಾನ್ಯವಾಗಿ ಕರೀತಾರೆ. ಯಾವುದನ್ನು ಕಪ್ಪು ಚಿನ್ನ ಅಂತ ಕರೀತಾರೆ? ಸರಿ ಉತ್ತರ ಪೆಟ್ರೋಲಿಯಂ. ವಿದ್ಯುತ್ ವಾಹಕ ಪ್ರತ್ಯಾಮ್ಲ ಯಾವುದು? ಸರಿಯಾದ ಉತ್ತರ ಕಾಸ್ಟಿಕ್ ಸೋಡಾ. ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆಗೆ ಏನಂತ ಕರಿತೀವಿ? ಸರಿ ಉತ್ತರ ಘನೀಕರಣ, ಘನೀಕರಣ ಅಂತ ಕರಿತೀವಿ. ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗುವ ಅನಿಲ ಯಾವುದು? ಸರಿ ಉತ್ತರ carbon dioxide, C O two. ಇಂಧನ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಣಿಕೆ ಯಾವುದು? ಸರಿಯಾದ ಉತ್ತರ ಕಟ್ಟಿಗೆ, ಜೈವಿಕ ಅನಿಲ, ಪೆಟ್ರೋಲ್, ಎಲ್ ಪಿ ಜಿ ಮತ್ತು ಹೈಡ್ರೋಜನ್. ಇದ ಸರಿಯಾದ ಏರಿಕೆ ಕ್ರಮ ಇದು.
ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವ ಅನಿಲ ಯಾವುದು? ಸರಿಯಾದ ಉತ್ತರ oxygen. Option four is the right answer. ದೇಹ ನಿರ್ಮಾಣಕಾರಕವಾದ ಆಹಾರ ಯಾವುದು? ಸರಿಯಾದ ಉತ್ತರ ಬೇಳೆಕಾಳುಗಳು. ಬೇಳೆಕಾಳುಗಳು. ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು? ಸರಿಯಾದ ಉತ್ತರ ನೀರು. ಕೆಂಪು ದತ್ತಾಂಶ ಪುಸ್ತಕವು ರೆಡ್ ಡಾಟಾ ಬುಕ್ ಅಂತ ನಾವು ಕರಿತೀವಲ್ಲ, ರೆಡ್ ಡಾಟಾ ಬುಕ್. ಸೊ ಈ ರೆಡ್ ಡಾಟಾ ಬುಕ್ ಯಾವುದರ ದತ್ತಾಂಶಗಳನ್ನು ಒಳಗೊಂಡಿರುತ್ತೆ? ಸರಿಯಾದ ಉತ್ತರ ಇದು ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿ ಮತ್ತು ಸಸ್ಯಗಳ ಒಂದು ಡಾಟಾವನ್ನು ಒಳಗೊಂಡಿರುತ್ತೆ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿ ಸ್ರವಿಕೆ ಆಗುತ್ತೆ? ಸರಿಯಾದ ಉತ್ತರ ಜಠರದಲ್ಲಿ ಸ್ರವಿಕೆ ಆಗುತ್ತೆ. ರೈಸೋಬಿಯಂ ಬ್ಯಾಕ್ಟೀರಿಯಾ ಕಂಡುಬರುವ ಸಸ್ಯ ಯಾವುದು? ಸರಿಯಾದ ಉತ್ತರ ರೈಸೋಬಿಯಂ ಬ್ಯಾಕ್ಟೀರಿಯಾ ಕಡಲೆ ಗಿಡದಲ್ಲಿ, ಕಡಲೆ ಗಿಡದ ಬೇರುಗಳಲ್ಲಿ ಕಂಡುಬರುತ್ತೆ. ಲೋಳೆಯಂತಹ ವಸ್ತು ಸಾಮಾನ್ಯವಾಗಿ ವಾಸ್ತವವಾಗಿ ಕಪ್ಪೆಯ ಮೊಟ್ಟೆಗಳ ಸಮೂಹವಾಗಿದೆ. ಇದನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಸ್ಪ್ಯಾನ್ ಅಂತ ಕರೀತಾರೆ. ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು, ಮಣ್ಣನ್ನು ಹದೆಗೊಳಿಸ್ತಾರೆ, ಬಿತ್ತನೆ ಮಾಡ್ತಾರೆ, ಸಾವಯವ ಗೊಬ್ಬರ ಹಾಕ್ತಾರೆ ಮತ್ತು ರಸಗೊಬ್ಬರ ಸೇರಿಸ್ತಾರೆ ಮತ್ತು ನೀರಾವರಿ ಮಾಡ್ತಾರೆ. ಕೊನೆಯದಾಗಿ ಒಬ್ಬರು ಶಿಕ್ಷಕರು ಕೊಳದ ಪರಿಸರ ವ್ಯವಸ್ಥೆಯ ಬಗ್ಗೆ ಅನುಕೂಲಿಸಲು ಯಾವ ಸಂಪನ್ಮೂಲವು ನೇರ ಮತ್ತು ನೈಜ ಅನುಭವವನ್ನು ಪರಿಣಾಮಕಾರಿಯಾಗಿ ಒದಗಿಸುತ್ತೆ ಕೊಳದ ರಿಲೇಟೆಡ್ ಆಗಿ? ಸರಿಯಾದ ಉತ್ತರ ಸ್ಥಳೀಯವಾಗಿ ಅನುಕೂಲಕ್ಕೆ ಅನುಕೂಲವಾಗಿರುವ ಕೊಳಕ್ಕೆ, ನೇಟಿವ್ ಪ್ಲೇಸಲ್ಲಿರುವಂತಹ ಕೊಳಕ್ಕೆ ಭೇಟಿ ಕೊಡೋದು. ಪರಿಸರ ಸಂಯೋಜಿತವಾದರೆ ಪರಿಸರ ಅಧ್ಯಯನದ ಪಠ್ಯವಸ್ತು ಏನಾಗುತ್ತೆ? ಸರಿ ಉತ್ತರ ವಿಷಯಾಧಾರಿತ ಸ್ವಭಾವವನ್ನು ಒಳಗೊಂಡಿರುತ್ತೆ. ಸಂಪನ್ಮೂಲದ ವಿಧ ಮತ್ತು ಅದಕ್ಕೆ ಪೂರಕವಾದ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ option B, D B A C. ನೋಡಿ, ಸಮುದಾಯ ಅಂದರೆ ಉದಾಹರಣೆ ಅಂಚೆ ಕಚೇರಿ, ಸಂಸ್ಥೆಗೆ ಉದಾಹರಣೆ ಸ್ಥಳೀಯ ಕುಂಬಾರ, ಮಾಧ್ಯಮಕ್ಕೆ ಉದಾಹರಣೆ ವೃತ್ತಪತ್ರಿಕೆಯ ಬರಹ ತುಣುಕು, ಪ್ರಕೃತಿಗೆ ಉದಾಹರಣೆ ಶಾಲಾ ತೋಟ. ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಪರಿಸರ ಅಧ್ಯಯನ ಕಲಿಕೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಪರಿಗಣಿಸೋದು ಏನು? ಸರಿ ಉತ್ತರ ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳೋದು. ಹೇಳಿಕೆ ಒಂದು ಮತ್ತು ಎರಡನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತಾರೆ. ಹೇಳಿಕೆ ಒಂದು, ಪರಿಸರ ಅಧ್ಯಯನದ ವಿಷಯದಲ್ಲಿ ಮೌಲ್ಯಗಳು ಕಲಿಕೆಯ ಆಂತರಿಕ ಘಟಕ ಆಗಿದ್ದಾವೆ. ಹೇಳಿಕೆ ಎರಡು, ಪರಿಸರ ಅಧ್ಯಯನ ವಿಷಯದಲ್ಲಿ ಕಲಿಕೆಯು ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತೆ. So the right answer is ಎರಡೂ ಹೇಳಿಕೆಗಳು ಸ್ವತಂತ್ರವಾಗಿದ್ದು ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯನ್ನು ಬೆಂಬಲಿಸಲ್ಲ. ಸ್ನೇಹಿತರೆ, ಇದು ಪೇಪರ್ ಒನ್ಗೆ ಸಂಬಂಧಪಟ್ಟಂತಹ ಇ ವಿ ಎಸ್ ಪರಿಸರ ಅಧ್ಯಯನ ಕೀ ಆನ್ಸರ್ಗಳು. ನಮ್ಮ ಚಾನಲಲ್ಲಿ ಕನ್ನಡ, ಇಂಗ್ಲೀಷ್, ಗಣಿತ, ಎಜುಕೇಷನ್ ಪೆಡಗಾಜಿ ಇವುಗಳ ಕೀ ಆನ್ಸರ್ ಕೂಡ ಹಾಕಿದ್ದೀವಿ. ಈ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.